ಬಾಹುಬಲಿ ಸಿನಿಮಾ ಅಂದಾಗ ನಿಮ್ಮ ನೆನಪಿಗೆ ಮೊದಲು ಯಾವ ದೃಶ್ಯ ಬರುತ್ತದೆ? ಹೌದು, ನದಿಯಲ್ಲಿ ತೇಲಿ ಬರುತ್ತಿರುವ ಮಗು. ಶಿವಗಾಮಿಯ ಕೈಯಲ್ಲಿ ಜೀವ ಉಳಿಸಿಕೊಂಡ ಆ ಪುಟಾಣಿ. ಆದರೆ ನಿಮಗೆ ಒಂದು ಸಣ್ಣ ಸೀಕ್ರೆಟ್ ಹೇಳ್ಬೇಕಾ? ಎಲ್ಲರೂ ಈ ಮಗು ವಿಎಫ್ಎಕ್ಸ್ ಅಂತ ಹೆಣಗಿಕೊಂಡರು. ನಿಜಕ್ಕೆ ಈ ದೃಶ್ಯ ರಿಯಲ್ ಬೇಬಿ ಜತೆ ಚಿತ್ರೀಕರಿಸಲಾಗಿದೆ ಅನ್ನೋದ್ರ ವಿಷಯ ಗೊತ್ತಾ? ಹೌದು, ಆಶ್ಚರ್ಯ ಆಗೋದು ಖಚಿತ. ಆ ಮಗು ಯಾರು ಅಂತ ಗೊತ್ತಾದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಬಾಹುಬಲಿ ಚಿತ್ರದ ಆ ಪುಟ್ಟ ಮಗು ಹೆಸರು ಅಕ್ಷಿತಾ ವಲ್ಸನ್. ಸಿನಿಮಾ ಚಿತ್ರೀಕರಣ ನಡೆಯುತ್ತಿದ್ದಾಗ ಆಕೆಗೆ ಕೇವಲ 18 ದಿನಗಳು ಮಾತ್ರ ವಯಸ್ಸು. ಇನ್ನೂ ತೆರಳೋ ಜಗತ್ತನ್ನೇ ಅರಿಯದ ಆ ಪುಟ್ಟ ಮಗು ಇಂಥ ಮಹಾಚಿತ್ರದ ಅನ್ಫರ್ಗೆಟೆಬಲ್ ಭಾಗ ಆಯ್ತಂದ್ರೆ ಹೇಗಿದೆ? ಇದು ಹೇಗೆ ಸಾಧ್ಯ ಆಯ್ತು ಅಂದ್ರೆ, ಅಕ್ಷಿತಾಳ ಅಪ್ಪ ವಲ್ಸನ್ ಬಾಹುಬಲಿ ಚಿತ್ರದಲ್ಲಿ ನಿರ್ಮಾಣ ಕಾರ್ಯನಿರ್ವಾಹಕರಾಗಿದ್ದರು. ಆ ದೃಶ್ಯ ಕೇರಳದಲ್ಲಿ ಚಿತ್ರೀಕರಿಸಲಾಗುತ್ತಿತ್ತು. ಅದೇ ಸಮಯದಲ್ಲಿ ಮಗುವಿನ ಅಗತ್ಯ ಬಂದಾಗ ಅಕ್ಷಿತಾಳನ್ನೇ ಆಯ್ಕೆ ಮಾಡಲಾಯಿತು. ಸಿನಿಮಾದ ನಿರ್ದೇಶಕ ಎಸ್. ಎಸ್. ರಾಜಮೌಳಿ ಈ ರೋಲ್ಗೆ ಮೂಲತಃ ಹುಡುಗ ಮಗುವನ್ನೇ ಬಯಸಿದ್ದರು. ಆದರೆ ಇಷ್ಟು ಚಿಕ್ಕ ಹುಡುಗ ಸಿಗದ ಕಾರಣ ಅಕ್ಷಿತನನ್ನೇ ಆ ಪಾತ್ರಕ್ಕೆ ಆಯ್ಕೆ ಮಾಡೋದು ಹೊರತು ಬೇರೆ ದಾರಿ ಇರಲಿಲ್ಲ. ಆದ್ರೆ ನಿಮಗೆ ಗೊತ್ತಾ, ಅಕ್ಷಿತಾಳ ಪೋಷಕರಿಗೆ ಅವರ ಮಗಳು ಎಷ್ಟು ಸೀನ್ಸ್ನಲ್ಲಿ ನಟಿಸಿದ್ದಾರೆ ಅನ್ನೋ ಮಾಹಿತಿ ಬೇಲ್ಕಲು ಕೊಡಲಿಲ್ಲ. ರಾಜಮೌಳಿಗೂ ಕೂಡ ಎಷ್ಟು ಶಾಟ್ ಬರುತ್ತದೆ ಅನ್ನುವುದು ಸ್ಪಷ್ಟವಾಗಿರಲಿಲ್ಲ. ಆದರೆ ಚಿತ್ರ ರಿಲೀಸ್ ಆದ ಮೇಲೆ ಅಕ್ಷಿತಾಳ ಪೋಷಕರು ಆಘಾತಗೊಂಡರು. ಏಕೆಂದರೆ ಅವಳನ್ನು ಕೇವಲ ಒಂದು ಅಥವಾ ಎರಡು ದೃಶ್ಯಗಳಲ್ಲಿ ಮಾತ್ರವಲ್ಲ, ಹಲವಾರು ದೃಶ್ಯಗಳಲ್ಲಿ ಬಳಸಲಾಗಿತ್ತು. ಹೆಚ್ಚಿನ ದೃಶ್ಯಗಳಲ್ಲಿ ಆ ಮಗು ಶಿವಗಾಮಿ ಪಾತ್ರದೊಂದಿಗೆ ಕಂಡುಬಂದಿತು. ಆ ಸಣ್ಣ ಪುಟ್ಟ ಮಗು ಆಗಸ್ಟ್ 18 ಡೇಸ್ ಓಲ್ಡ್. ಇವತ್ತು ಅಕ್ಷಿತಾ ದೊಡ್ಡವಳಾಗಿ ಬೆಳೆದಿದ್ದಾರೆ. ಆದರೆ ನಮ್ಮ ಮನಸ್ಸಿನಲ್ಲಿ ಎಂದಿಗೂ ಉಳಿಯುವ ಆ ಪಾತ್ರ ಇನ್ನೂ ಫ್ರೆಶ್ ಆಗಿಯೇ ಕಾಣಿಸುತ್ತದೆ. ಈಗಾಗಲೇ ನಿಮ್ಮ ಫ್ರೆಂಡ್ಸ್ಗೆ ಫಾರ್ವರ್ಡ್ ಮಾಡಿ ಈ ವಿಡಿಯೋ, ಏಕೆಂದರೆ ಬಾಹುಬಲಿ ಅಭಿಮಾನಿಗಳಿಗಾದ್ರೆ ಇದು ಕುತೂಹಲ ಹೆಚ್ಚಿಸುವ ಮಾಹಿತಿ. ಇನ್ನು ಹೀಗೆ ಸಿನಿಮಾ ಹಿಂದಿನ ಕತೆಗಳನ್ನ ತಿಳ್ಕೊಳ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಬಗ್ಗೆ ಮರೀಬೇಡಿ.